ಅಯ್ಯೋ, ಇವತ್ತಿನ ದಿನ ಏನ್ ಮಾಡೋದಪ್ಪ ದೇವ್ರೇ, ನಂಗಂತೂ ಸಾಕಾಯ್ತು. ರಜೆಯಲ್ಲಿ ಕೂತು ಕೂತು ಸಾಕಾಯ್ತು. ಫ್ಲಿಪ್ಕಾರ್ಟು ಮೀಶೋ ಆರ್ಡರ್ ಮಾಡೋದೊಂದೇ ಕೆಲಸ.
ಸರ್, ನಿಮಗೊಂದು ಪೋಸ್ಟ್ ಬಂದಿದೆ ಸರ್, ಸ್ಪೀಡ್ ಪೋಸ್ಟ್ ಸರ್. ಇದು ಆಕ್ಚುಲಿ ಫೇಕ್ ಇರ್ಬೋದು. ಅದು ನಮ್ಮ ಡ್ಯೂಟಿ ಅಲ್ಲ ಸರ್, ಪೋಸ್ಟ್ ತರೋದು.
ಓಕೆ ಓಕೆ. ಯಪ್ಪ, ಈ ಪೋಸ್ಟ್ ಏನಪ್ಪ ಇದು? ಏನಿದು ಪೋಸ್ಟು?
ಏ, ಏನು ನೋಡ್ತಿದ್ಯಾ?
ಏನಿಲ್ಲ ಕಣೋ, ಪೋಸ್ಟ್ ಬಂದಿದೆ. ಕೊಡು ಇಲ್ಲಿ ತೋರ್ಸು. ಯಾಕೆ? ನಾನು ನೋಡ್ಕೊತೀನಿ ಒಂದ್ಸಲ.
ಅಯ್ಯೋ, ನಾನೇನ್ ಮಾಡಲ್ಲಪ್ಪ, ತೋರ್ಸು ಮಾರಾಯ ಒಂದ್ಸಲ.
ಸರಿ ಸರಿ, ನೋಡು.
ಓ ರಾಮ, ನಿಂಗೆ ಮೀಶೋದಿಂದ ಸ್ಕ್ರಾಚ್ ಕಾರ್ಡ್ ಬಂದಿದೆ.
ಸ್ಕ್ರಾಚ್ ಕಾರ್ಡ್? ನಿಜಾನಾ?
ಹೌದು ಮಾರಾಯ.
ಇದನ್ನ ನಾನು ಸ್ಕ್ರಾಚ್ ಮಾಡ್ತೇನೆ, ನಿಲ್ಲು.
ಓ ರಾಮ ರಾಮ, ನಿಂಗೆ ಹದ್ನಾಲ್ಕು ಲಕ್ಷ ಮುಗ್ದಿದೆ ಮಾರಾಯ, ನೀನು ರಿಚ್. ಓ ದೇವರ, ನಂಗೊಂದು ಲಕ್ಷ ಕೊಡು ಪ್ಲೀಸ್, ನಂಗೆ ಕಷ್ಟ ಉಂಟು.
ದಿಕ್ಕೋ, ಐಡೆಂಟಿ ಕಾರ್ಡ್ ಪ್ರೂಫ್ ಎಲ್ಲ ಕಳಿಸ್ಬೇಕಂತೆ, ನೀನು ಅದಕ್ಕೆ ಕಾಲ್ ಮಾಡಿ ಕೇಳು.
ಅದೆಲ್ಲ ಕಳಿಸ್ಬೇಕಂತ? ಹೌದಾ? ಸರಿ ಸರಿ, ಕಳಿಸ್ತೇನೆ.
ಅದೆಲ್ಲ ಕಳಿಸ್ಲಿ ಅಂದ್ರೆ ಮತ್ತೆ ಹೇಗೆ ಬರ್ತದೆ ಮಾರಾಯ ದುಡ್ಡು? ಬ್ಯಾಂಕ್ ಅಕೌಂಟ್ ಎಲ್ಲ ಕಳಿಸ್ಬೇಕಲ್ಲ.
ಸರಿ ಸರಿ, ಕಳಿಸಿದೆ. ಹಲೋ, ಸರಿ ಸರಿ, ಕಳಿಸ್ತೇನೆ. ಇರು ಇರು, ಕಾಲ್ ಬರ್ತುಂಟು. ಹಲೋ,
ಏನಾಯ್ತು?
ಓ ರಾಮ, ಹಾಗಾದ್ರೆ ಇದು ಮೋಸದ ಜಾಲ ಆಗಿರ್ಬೇಕು.
ಹೌದಾ? ನಾನು ಎಷ್ಟು ಖುಷಿ ಇದ್ದೆ.
ಏನ್ ಮಾಡೋಕ್ಕಾಗುತ್ತೆ ಹೇಳು, ಈಗಿನ ಪ್ರಪಂಚದಲ್ಲಿ ಇದೇ ಮೋಸ ಅದೇ ಎಲ್ಲ ಮಾಡಿ ಅಭ್ಯಾಸ ಆಗಿ ಹೋಗಿದ್ದಲ್ಲ.
ಅಯ್ಯೋ, ನಂಗೆ ಮೋಸ ಆಗೋಯ್ತು. ನಾನು ಎಷ್ಟು ಖುಷಿಯಲ್ಲಿದ್ದೆ. ನಂಗ್ ಮೋಸ ಮಾಡೋರೇ ಇರೋದು ಎಲ್ಲರೂ ನಂಗೆ ಮೋಸ ಮಾಡ್ಬಿಟ್ರು. ಎಷ್ಟು ಖುಷಿ ಇದ್ದೆ ನಾನು.
ಇದು ನಮಗೆ ಬುದ್ಧಿ ಅಷ್ಟೇ. ಈ ಥರ ಮಾ ಫೇಕ್ ಅಕೌಂಟ್ ಮಾಡಿ ಕ್ರಿಯೇಟ್ ಮಾಡಿ ಏನೇನೋ ಮಾಡ್ತಾರೆ ನೋಡು, ಅದನ್ನೆಲ್ಲ ನಂಬಕ್ಕೆ ಹೋಗ್ಬಾರ್ದು, ಗೊತ್ತಾಯ್ತಾ? ದೇವರು ನಮಗೆ ಬುದ್ಧಿ ಕಲಿಸಿದ್ದು ಪಾಠ ನಮಗೊಂದು.
ಕೊಡ್ಬೇಕು, ತಮ್ಮನಿಗೆ ಕೊಡ್ಬೇಕು, ನನ್ನ ಹುಡುಗನಿಗೆ ಕೊಡ್ಬೇಕು, ಏನೇನೋ ಆಸೆ ಇರುತ್ತೆ, ಎಲ್ಲ ಹಾಳಾಗೋಯ್ತು.
ಅಯ್ಯೋ, ಬೇಜಾರು ಮಾಡ್ಕೋಬೇಡ ಮಾರಾಯ.
ನಿಂಗೂ ಒಂದ್ ಲಕ್ಷ ಕೊಡ್ತೇನೆ ಅಂದಿದ್ದೆ, ನಿಂಗೂ ಮೋಸ ಮಾಡೋದಾಯ್ತು.
ಅಯ್ಯೋ, ಪರವಾಗಿಲ್ಲಪ್ಪ. ನೀನು ಅದಕ್ಕೆ ಅಮ್ಮ ನೀ ಮೊದಲೇ ಕಾಲ್ ಮಾಡಬಾರ್ದಿತ್ತು.
ಏನ್ ಮಾಡೋದು, ಖುಷಿನ ಹಂಚ್ಕೊಳ್ಳೋಕೆ ಅಮ್ಮನಿಗೆ ಫಸ್ಟ್ ಕಾಲ್ ಮಾಡ್ಬಿಟ್ಟೆ. ಆದ್ರೆ ಈ ತರ ಮೋಸ ಆಗುತ್ತೆ ಅಂತ ಯಾರಿಗ್ ಗೊತ್ತು? ನಿನ್ ಮಾತು ಕೇಳ್ಬೇಕಿತ್ತು ನಾನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನಮಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡಿ.
ಇರಲಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ.